ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತೀರಾ ಎಸ್ ಎಸ್ ಟಿವಿ, ನಾನು ವಿಶ್ವ ಶೆಟ್ಟಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಚಲನಚಿತ್ರದಲ್ಲಿ ಪೈರಸಿಗಳ ಕಾಟ ಜಾಸ್ತಿ ಆಗ್ತಾ ಇದೆ. ಈ ಪೈರಸಿಗಳನ್ನು ತಡೆಯೋಕ್ಕಂತಾನೆ ನಮ್ಮ ಸಂತೋಷ್ ಕೊಡಂಕೇರಿಯವರು ಒಂದು film maker council ಅಂತ ಓಪನ್ ಮಾಡಿದ್ದಾರೆ. ಆ ಸಂಸ್ಥೆಯಲ್ಲಿ ಏನೆಲ್ಲ ನಡೆಯುತ್ತೆ, ಈ ಪೈರಸಿನ ಹೇಗೆಲ್ಲ ತಡೀತಾರೆ ಅನ್ನೋದು ತಿಳಿಸ್ಕೊಡ್ತಾರೆ. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಸಂತೋಷ್ ಸರ್, ಒಂದು ಸಂಸ್ಥೆ ಓಪನ್ ಮಾಡಿದ್ದೀರಾ, ಈ ಸಂಸ್ಥೆಯ ಮೂಲ ಉದ್ದೇಶ ಏನು, ಈ ಸಂಸ್ಥೆಯಲ್ಲಿ ಏನೆಲ್ಲ ನಡೆಯುತ್ತೆ ಸರ್ ಅಂತ?
ಎಸ್ ಎಸ್ ಟಿ ವಿ ಎಲ್ಲ ವೀಕ್ಷಕರಿಗೂ ನಮಸ್ತೆ. ತುಂಬ ಖುಷಿ ಆಗ್ತಿದೆ. ಇವತ್ತು ಮಾರ್ಚ್ ಒಂದರಂದು film maker council ಅಂತ ಒಂದು ಸೊಸೈಟಿ ಆ್ಯಕ್ಟಲ್ಲಿ ಒಂದು ಕಮ್ಯುನಿಟಿ ಆರ್ಗನೈಸೇಷನ್, ಒಂದು ಸಮೂಹ ಸಂಸ್ಥೆಯನ್ನು, ಸಮೂಹ ಸಂಸ್ಥೆಯ ಲೋಗೋ ಇನಾಗ್ರೇಷನ್ ಮಾಡ್ತಾ ಅದನ್ನು ಅಫಿಷಿಯಲಿ ಅನೌನ್ಸ್ ಮಾಡಿದ್ದೇವೆ. ಅಂದರೆ ಇದು ಒಂದು ವರ್ಷದಿಂದ ನಡೀತಾ ಇದೆ. ಇದಕ್ಕೆ ನನ್ನ ರವಿಕೆ ಪ್ರಸಂಗ ಅಂತ ಸಿನಿಮಾ ರಿಲೀಸ್ ಆದ ಲಾಸ್ಟು ಫೆಬ್ರವರಿಯಿಂದ ನಾನೇ ಎಷ್ಟೋ ಸಲ ಹೇಳಿದ್ದೇನೆ, ರಿಲೀಸ್ ಆದ ಅರ್ಧ ಗಂಟೆಯಲ್ಲಿ ಪೈರಸಿ ಆಗುತ್ತೆ. ಆ್ಯಂಡ್ ಒನ್ ಅವರ್ ಒಂದು ಗಂ ಒಂದು ದಿನದಲ್ಲಿ ಪೈರಸಿ ಕಾಪಿಗಳು ಬರುತ್ತೆ. ಫುಲ್ ಸಿನಿಮಾ ಹೆಚ್ ಡಿಯಲ್ಲಿ ಅವೈಲೇಬಲ್ ಇರುತ್ತೆ, ಟೂ ಕೆಯಲ್ಲಿ ಅವೈಲೇಬಲ್ ಇರುತ್ತೆ. ಅಂದರೆ ಒಬ್ಬ ನಿರ್ಮಾಪಕ ಎಲ್ಲ ಸಿನಿಮಾಕ್ಕೆ ಬಂಡವಾಳ ಹಾಕಿ ಆ್ಯಂಡ್ ಅದರ ಬಗ್ಗೆ ಪೈರಸಿ ಆಗಬೇಕಾದ್ರೆ ಯಾಕೆ ಒಂದು ಅವನಿಗೆ ಇದರ ಬಗ್ಗೆ ಕಾಳಜಿಯೇ ಇರುವುದಿಲ್ಲ ಅಂತ ಒಂದು ತುಂಬ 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 ತಮ್ಮನ್ನು ತಾವು ನಿರ್ಮಾಪಕರು ಕೇಳ್ಕೊಳ್ಬೇಕಾದಂಥ ಒಂದು ಪ್ರಶ್ನೆ. ಇನ್ನೊಂದು, ಯಾವ ರೀತಿಯಲ್ಲಿ ಇದನ್ನು ತಡೆಗಟ್ಟಬೋದು ಅಂತ. ಕೆಲವರು ಕಂಪ್ಲೇಂಟ್ ಮಾಡ್ತಾರೆ, ಲಾ ಆ್ಯಂಡ್ ಆರ್ಡ್ರಿಗೆ ಹೋಗ್ತಾರೆ, ಕೆಲವರು ಸೆನ್ನಲ್ಲಿ ಕಂಪ್ಲೇಂಟ್ ಮಾಡ್ತಾರೆ, ಕೆಲವರು information ಡಿಪಾರ್ಟ್ಮೆಂಟು ಬ್ರಾಡ್ಕಾಸ್ಟಲ್ಲಿ ಕಂಪ್ಲೇಂಟ್ ಮಾಡ್ತಾರೆ. ಆದರೆ ಇದಕ್ಕೆ ಸರಿಯಾದ ರೀತಿ ಯಾವುದು ಅಂತೇಳಿ ಹೇಳಿ, ಇದು ನಮಗೆ ಒಂದು ವರ್ಷದಿಂದ ನಾವು ಇದನ್ನು ಆರ್ ಎನ್ ಡಿ ಮಾಡಿ ಎಲ್ಲ ಸಂಸ್ಥೆಗಳ ಜೊತೆ, ಇಲಾಖೆಗಳ ಜೊತೆ ನಾವು ಕಾಂಟ್ಯಾಕ್ಟಲ್ಲಿದ್ದರಿಂದ ಗೊತ್ತಾಯಿತು. ಅಂದರೆ ವೆರಿ ಹ್ಯಾಪಿ ಟು ಸೇ, ನಾಲ್ಕು ಅನ್ಅಥರೈಸ್ಡ್ ವೆಬ್ ಪೋರ್ಟಲ್, ಅದರಲ್ಲಿ ಸಾವಿರಗಟ್ಟಲೆ ಸಿನಿಮಾಗಳಿತ್ತು, ಅದನ್ನು ನಾವು F M C through block ಮಾಡಿಸಿದ್ದೇವೆ. ಇದು ಫಸ್ಟ್ ವಿಷಯ. ಎರಡನೇದು, ಎರಡು ಆ್ಯಪ್. ಒಂದು ಆ್ಯಪ್ ಇದೆ ಕ್ಯಾಸಲ್ ಅಂತ, ಅದು ನಿಮಗೆ ನೆಟ್ಫ್ಲಿಕ್ಸು, ಪ್ರೈಮ್, ಅಮೆಝಾನ್ ಥರನೇ ಇದೆ. ಅದರಲ್ಲಿ ಯಾವುದೇ ನಾವು ನಾವೀಗ ಸಿನಿಮಾದ ಅಥಾರಿಟಿ ನಮ್ಮ ಜೊತೆನೇ ಇದೆ, ಎಲ್ಲ ರೈಟ್, ನಮ್ಮ ಸಿನಿಮಾ ಅದರಲ್ಲಿದೆ. ಆ್ಯಂಡ್ ಎಷ್ಟೋ ಜನ ಆ್ಯಂಡ್ರಾಯ್ಡ್ ಯೂಸರ್ ಆ ಆ್ಯಪನ್ನು ಹಾಕ್ಕೊಳ್ತಾರೆ, ಅವರಿಗೆ ಗೊತ್ತೇ ಇಲ್ಲ ಇದು ಅನ್ಅಥರೈಸ್ಡ್ ಅಥರೈಸ್ಡ್ ಅಂತ. ಎಸ್ಪೆಷಲಿ ಸ್ಟೂಡೆಂಟ್ಸ್ಗಳಿಗೆ. ನಾನು ಮಂಗಳೂರಲ್ಲಿ ಹೋಗಿರ್ಬೇಕಾದ್ರೆ ಒಂದು ಎರಡು ಸಾವಿರ ಜನ ಇರುವ ಸ್ಟೂಡೆಂಟ್ಸು ಸ್ಟೂಡೆಂಟ್ಸ್ ಇರುವ ಕಾಲೇಜು, ಸಾವಿರ ಜನದ ಹತ್ರ ಈ ಆ್ಯಪ್ ಇದೆ. ಎಲ್ಲ ಸಿನಿಮಾ ನೋಡಿದ್ದೀರಾ? ನೋಡಿದ್ದೀವಿ. ಎಲ್ಲಿ ನೋಡಿದ್ದೀರಿ? ಅಲ್ಲಿ ಅಲ್ಲಿ ಆ ಕ್ಯಾಸಲ್ ಆ್ಯಪಲ್ಲಿ ನೋಡಿದ್ದಾರೆ, ಥಿಯೇಟ್ರಲ್ಲಿ ನೋಡಿಲ್ಲ.
ಥಿಯೇಟ್ರಲ್ಲಿ ಯಾರು ನೋಡಿಲ್ಲ.
ಇನ್ನೊಂದು ಟೆಲಿಗ್ರಾಮಲ್ಲಿ ನೋಡಿದ್ದಾರೆ. ಕೇರಳದಿಂದೆಲ್ಲ ಫ್ರೆಂಡ್ಸ್ ಹೇಳ್ತಾರೆ, ಸರ್ ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದೀರಿ, ಸಿನಿಮಾ ನೋಡಿದ್ವಿ ಸರ್, ಪ್ಲೀಸ್ don't mind, ಟೆಲಿಗ್ರಾಮಲ್ಲಿ ನೋಡಿದ್ವಿ ಅಂತ. ಅಂದರೆ ನನಗೆ ಮಾತ್ರ ಅಲ್ಲ, ಒಬ್ಬ ನಿರ್ಮಾಪಕನಿಗೆ ಎಷ್ಟು ರೀತಿಯಲ್ಲಿ ಇಲ್ಲಿ ಹಣ ಪೂಲಾಯಿತು, ಒಂದು ಕಂಟೆಂಟ್ ಅವರಿಗೆ ಹೇಗೆ ತಲುಪಿತು, ಇದಕ್ಕೆ ಹೇಗೆ ಇದನ್ನು ತಡೆಗಟ್ಟಬಹುದು, ಈ ಥರ ಎಲ್ಲ ಒಂದು ನಿಟ್ಟಿನಲ್ಲಿ ಮೊದಲ ಒಂದು ಸಣ್ಣ ಹೆಜ್ಜೆಯನ್ನು ಇಟ್ಟಿದ್ದೀವಿ.
Film maker council ಅಂತ ಒಂದು ಸಮಾನ ಮನಸ್ಕರೆಲ್ಲ ಸೇರಿ ಇದನ್ನು ಒಂದು ಆರ್ಗನೈಸೇಷನನ್ನು ಮಾಡಿದ್ದೀವಿ. ಆ್ಯಂಡ್ ನಾನು ಹೇಳ್ತಾ ಇರೋದು, ಇದಕ್ಕೆ ಎಲ್ಲ ಸಂಘ ಸಂಸ್ಥೆಗಳು, ಸಿನಿಮಾ ರಂಗದ ಎಲ್ಲ ಸಂಘ ಸಂಸ್ಥೆಗಳು ಸೇರಬೇಕು. ಇದರಲ್ಲಿ ಚೇಂಬರ್ ಇರ್ಬೋದು, producer ಅಸೋಸಿಯೇಷನ್ ಇರ್ಬೋದು, ಹಲವು ಸಂಘ ಸಂಸ್ಥೆಗಳಿವೆ. ಎಲ್ಲರೂ ಸೇರಿ ನಾವು ಈ ನಿಟ್ಟಿನಲ್ಲಿ ಹೋ ಹೋರಾಟ ಮಾಡುವ ಅಂತೇಳಿಯೇ ಇವತ್ತು ಕರೆ ಕೊಡ್ತಾ ಇರೋದು. ದಯವಿಟ್ಟು ನಾನು ಹೇಳ್ತಾ ಇರೋದು ಸಿನಿಮಾ ರಂಗದವರಿಗೆ, ದಯವಿಟ್ಟು ದಯವಿಟ್ಟು ನೀವು ಇಂಥ ಪ್ರೋಗ್ರಾಮ್ ಹಂಚಿ ಮಾಡ್ಕೊಳ್ಳಿ, ನಾವು ಬರ್ತೇವೆ, ಕೈ ಜೋಡಿಸಿ. ಯಾಕೆಂದರೆ ಇದು ಸೆಂಟ್ರಲ್ government ಗೆ ತಲುಪಬೇಕು, information ಬ್ರಾಡ್ಕಾಸ್ಟ್ ಡಿಪಾರ್ಟ್ಮೆಂಟಿಗೆ ತಲುಪಬೇಕು. ಬರೀ ಪೊಲೀಸ್ ಇಲಾಖೆಗೆ ತಲುಪಿದ್ರೂ ಪ್ರಯೋಜನ ಆಗಲ್ಲ, ಸನ್ನಿಗೆ ತಲುಪಿದ್ರೂ ಪ್ರಯೋಜನ ಆಗಲ್ಲ. ಯಾಕೆಂದರೆ ನಾನಿದನ್ನು ಅನುಭವಿಸ್ತಾ ಇದ್ದೇನೆ. ಇದರಿಂದಾಗಿ ಪೈರಸಿ ಆದ್ದರಿಂದ ಕಾಪಿಗಳು ಹೊರಗಡೆ ಇರೋದ್ರಿಂದ ಡಿಜಿಟಲ್ ರೇಟ್ ಸೇಲ್ ಆಗಲ್ಲ, ಇಲ್ಲ ವ್ಯಾಲ್ಯೂ ಕಡಿಮೆ ಆಗುತ್ತೆ, ಸಿನಿಮಾದ ಎಕ್ಸ್ಕ್ಲೂಸಿವ್ನೆಸ್ ಇರಲ್ಲ. ಈ ರೀತಿ ಎಲ್ಲ ಸಮಸ್ಯೆಗಳಾಗಿ ನಿರ್ಮಾಪಕನಿಗೆ ಹಣ ಯಾವುದೇ ರೀತಿಯಲ್ಲಿ ಬರುವುದಿಲ್ಲ, ಪೂಲ್ ಆಗುತ್ತೆ. ಇದನ್ನು ಸ್ಟಾಪ್ ಮಾಡಬೇಕು ಅಂತ ಹೇಳುವ ಉದ್ದೇಶದಿಂದ ಮಾಡಿದ್ದೇವೆ. ಕೃಷ್ಣೇಗೌಡರು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಬಂದಿದ್ದಾರೆ, ಎನ್ ಆರ್ ಕೆ ವಿಶ್ವನಾಥ್ ಅವರು ನಿರ್ದೇಶಕರ ಸಂಘ karnataka ಅವರು ಬಂದಿದ್ದಾರೆ, ಆ್ಯಂಡ್ ರಂಗನಾಥ್ ಸರು ಮಾನವ ಹಕ್ಕುಗಳ ನಿಯೋಗ ನವದೆಹಲಿ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು ಅವರು ಬಂದಿದ್ದಾರೆ, karnataka ರಕ್ಷಣಾ ವೇದಿಕೆಯವರು, ನವ karnataka ರಕ್ಷಣಾ ವೇದಿಕೆಯವರು ಬಂದಿದ್ದಾರೆ. ಅಂದರೆ ಇದು ಒಂದು ಸಣ್ಣ ಇವತ್ತು ಮೊದಲ ಹೆಜ್ಜೆ, ಒಂದು ಐದಾರು ಆರ್ಗನೈಸೇಷನ್ ಸೇರಿ ಮಾಡಿದ್ವಿ. ಮುಂದಿನ ರೀತಿಯಲ್ಲಿ ತುಂಬ ಆರ್ಗನೈಸೇಷನ್ ಸೇರಬೇಕು, ನಿರ್ಮಾಪಕ ಚಿತ್ರರಂಗಕ್ಕೆ ಯಾರು ಬರ್ತಾರೆ ಅವರಿಗೆ ಒಂದು ಸಪೋರ್ಟಿವ್ ಆಗಿರಬೇಕು ಅಂತ ಹೇಳೋ ಉದ್ದೇಶ.
ಅಂದರೆ ವಾಣಿಜ್ಯ ಮಂಡಳಿ ಕಡೆಯಿಂದ ಯಾವ ಥರ ಸಪೋರ್ಟ್ ಇದೆ ಸರ್ ಅಂತ?
ಹಾಂ, ನನಗೆ ಹೇಳಲಿಕ್ಕೆ ಬೇಸರ ಆಗ್ತಿದೆ. ಅಂದರೆ ನಾನು ಈ ವಾಣಿಜ್ಯ ಮಂಡಳಿಯಲ್ಲಿ ನಮ್ಮ ಜಾಸ್ತಿ ಆ್ಯಕ್ಟಿವ್ ಇಲ್ಲ. ಅಂದರೆ ನಾವು ಆ್ಯಸ್ ಎ ಕ್ರಿಯೇಟಿವ್ ಪರ್ಸನ್ನು ಇಲ್ಲಿವರೆಗೆ ಬರೀ ಸ್ಕ್ರಿಪ್ಟ್ ಮಾಡೋದು, ಸಿನಿಮಾ ಮಾಡೋದು.
ಅಲ್ಲ, ಒಂದು ಈ ಥರದೊಂದು ಕಾರ್ಯ ನೀವು ಇದು ಮಾಡ್ತಾ ಇರುವಾಗ ಬಟ್ ಸಪೋರ್ಟ್ ಬೇಕಾಗುತ್ತಲ್ಲ ಅಂತ.
ಇದರ ಮೊದಲು ನಾನು ವಾಣಿಜ್ಯ ಮಂಡಳಿ ಅಂದರೆ ನನ್ನ ಬ್ಯಾನರ್ಗಳೆಲ್ಲ ಇರೋದು ಕನ್ನಡ ವಾ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ. ಕೃಷ್ಣೇಗೌಡರು ನಮಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರು ಇದರ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ.
ಹ್ಞೂ
ಈ ಚ ಈ ಚೇಂಬರು, ಮೇಯ್ನ್ ಚೇಂಬರ್ ಅಂತ ಏನು ಹೇಳ್ತೀವಿ ನಾವು, ಮದರ್ ಚೇಂಬರ್, ಅದನ್ನು ಹೋರಾಟ ಮಾಡ್ತಾ ಇದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಹೋಗಿ ತಟಸ್ಥ ಆಗುತ್ತೆ, ಮುಂದುವರಿಯಲ್ಲ.
ಹ್ಞೂ
ನಾನು ಹೇಳೋದು ಇವಾಗ ನಾನು ಚೇಂಬರ್ ಅವರಲ್ಲಿ ರಿಕ್ವೆಸ್ಟ್ ಮಾಡೋದೇನು, ದಯವಿಟ್ಟು ದಯವಿಟ್ಟು ನಾನು ಒಂದಷ್ಟು ಮುಂದುವರೆದಿದ್ದೇನೆ. ಅದು ಲಾಸ್ಟ್ ಟೈಮು ಇಲ್ಲಿ ಇಲ್ಲಿ ಕಲಾ ಯಾವುದು ಚಾಮರಾಜಪೇಟೆ ಕಲಾವಿದರ ಭವನದಲ್ಲಿ ಆಗುವಾಗ ನಾನು ಹೋಗಿದ್ದೆ, ನನ್ನನ್ನು ಅವರು ಟೈಮ್ ಕೊಟ್ಟಿದ್ದರು ಮಾತಾಡಲಿಕ್ಕೆ, ಬಟ್ ಅಲ್ಲಿಂದ ಮುಂದೆ ಹೋಗಿಲ್ಲ.
ಹ್ಞೂ
ಇದು ಮುಂದೆ ಹೋಗಬೇಕು. ಯಾಕಂದರೆ ಎಷ್ಟೋ ಜನಗಳು ಇದನ್ನು ಹೇಳೋದು ಹೇಗಾಗಿದೆ ಅಂದರೆ, ಪೈರಸಿ ಅಂದರೆ ಸರ್ ಕಾಮನ್ ಸರ್ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನಿರ್ಮಾಪಕನ ಪಾಯಿಂಟಲ್ಲಿ ಅವ್ರು ನೋಡಲ್ಲ.
ಹ್ಞೂ ಹ್ಞೂ
ಆ್ಯಂಡ್ ಎಷ್ಟೋ media ದವರು ಎಷ್ಟೋ ಹೇಳೋದು ನನಗೆ, ಸರ್ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ ಸರ್ ಅಂತ. ಸರ್ ದಯವಿಟ್ಟು ತಲೆ ಕೆಡಿಸ್ಕೊಳ್ಬೇಕಾದ ನಿರ್ಮಾಪಕರು, ಸಿನಿಮಾ ಮೇಕರ್ಸ್ ತಲೆ ಕೆಡಿಸ್ಕೊಳ್ಬೇಕು.
ಎಷ್ಟೋ ಜನ ಪೈರಸಿಯಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಲ್ಲ, ಯಾಕಂದರೆ ಅವ್ರಿಗೆ ಯಾಕೆ ಬೇಕು ಈ ಅಯ್ಯೋ ಈ ಜಂಜಾಟ ಯಾರು ಯಾರು ಸಿಕ್ಬೀಳ್ತಾರೆ ಅಂತ. ಸರ್ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗೋದು. ನಾನೊಂದು ಹೇಳ್ತಾ ಇದ್ದೀನಿ, ಪೈರಸಿಗೆ ಫಸ್ಟ್ ಕಂಪ್ಲೇಂಟ್ ಕೊಡಬೇಕಾದ್ದು ನಮ್ಮ karnataka ದಲ್ಲಿ ಅಥವಾ ಇಡೀ India ದಲ್ಲಿ ಪಾಲಿಸಿ ಪ್ರಕಾರ C B F C R O regional officer ಅವರೇ ಇದಕ್ಕೆ ನೋಡಲ್ ಆಫೀಸರ್ ಅವರು. ಸರ್ ಒಂದು ಮೇಲ್ ಮಾಡಿ. ಇಲ್ಲಿ ನಮ್ಮ ಲಕ್ಕಿ that ನಮ್ಮ ಈಗಿನ ಆರ್ ಒ ತುಂಬ ತುಂಬ ರೆಸ್ ಒಳ್ಳೆಯವರಿದ್ದಾರೆ, ರೆಸ್ಪಾನ್ಸ್ ಮಾಡ್ತಾರೆ, ಸೆನ್ನಲ್ಲಿ ರೆಸ್ಪಾನ್ಸ್ ಮಾಡ್ತಾರೆ. ನಾವು ಅವರನ್ನು ಕಾಂಟ್ಯಾಕ್ಟ್ ಮಾಡಲ್ಲ. ಅವ್ರು ಹೇಳ್ತಾರೆ ಸಂತೋಷ್ ನಿಮ್ಮದು ಮಾತ್ರ ಮೇಲ್ ಬರುತ್ತೆ, ಬೇರೆ ಯಾರೂ ಮಾಡಿಲ್ಲ ಅಂತ. ನಾನು ತುಂಬ ಬೇಸರದಲ್ಲಿ ಹೇಳ್ತೀನಿ, ದಯವಿಟ್ಟು ದಯವಿಟ್ಟು ನಿರ್ಮಾಪಕರು ಇದರ ಬಗ್ಗೆ ಎಲ್ಲರೂ ಒಗ್ಗಾಡುವ ಇದರ ಬಗ್ಗೆ. ಈಗ ದೊಡ್ಡ ಸಿನಿಮಾಗಳು, ಮೊನ್ನೆ ದೊಡ್ಡ ದೊಡ್ಡ ಸಿನಿಮಾ ಕ್ಯಾಸಲ್ ಆ್ಯಪಲ್ಲಿ ಮ್ಯಾಕ್ಸ್ ಸಮೇತ ಇದೆ ಸರ್. ಒಂದು ಪರ್ಸೆಂಟ್ ಆದರೂ ಅವರಿಗೆ ಕಡಿಮೆ ಆಗುತ್ತೆ ತಾನೇ ಬಿಸ್ನೆಸ್ಸು. ಸಿನಿಮಾದಲ್ಲಿ ದುಡ್ಡು ಬರೋದೇ ಕಷ್ಟ ಅಂತ ಹೇಳ್ತೇವೆ, ಅಂಥದ್ರಲ್ಲಿ ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಪೂಲ್ ಆದರೆ ನಿರ್ಮಾಪಕ ಎಲ್ಲಿ ಹೋಗೋದು ಸರ್? ಈ ಉದ್ದೇಶದಲ್ಲಿ ನಾವು ಇದನ್ನು ಮಾಡಿದ್ದೀವಿ ಸರ್.
ಅಂದರೆ ಒಬ್ಬ ನಿರ್ಮಾಪಕ ಕೋಟಿಗಟ್ಟಲೆ ಬಂಡವಾಳ ಹೂಡಿರ್ತಾನೆ ಒಂದು ಸಿನಿಮಾಕ್ಕೆ.
ಹೌದು.
ಸಿನಿಮಾ ರಿಲೀಸ್ ಆದ ದಿನಾನೇ ಸಂಜೆನೇ ಒಂದು ಪೈರಸಿ ಆಗ್ಬಿಡುತ್ತೆ. ನೀವು ನೋಡಿರ್ತೀವಿ ಒಂದಿಷ್ಟು ಆ್ಯಪ್ಗಳಿದ್ದಾವೆ,
ಹೌದು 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 ಹೌದು.
ಇದೆಲ್ಲ ಇವೆ. ಅದನ್ನ ತಡೆಗಟ್ಟುವಂತ ಕ್ರಮ ಏನಾದರೂ ಆಗುತ್ತಾ?
ಆಗುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಯಾಕೆಂದರೆ ನಾನು ಇಲ್ಲಿ press ರಿಲೀಸಲ್ಲೇ ಕಳಿಸ್ತಾ ಇರ್ ನೋಡ್ತಾ ಇರೋದು ನೋಡಿ, ಇದೊಂದು ಮಿನಿಸ್ಟರ್ ಹೇಳಿದಂತಹ ಒಂದು ಸ್ಟೇಟ್ಮೆಂಟು. ನೀವು ನೋಡಲ್ ಆಫೀಸರ್ಗೆ ಕಂಪ್ಲೇಂಟ್ ಕೊಟ್ಟ ನಲವತ್ತೆಂಟು ಗಂಟೆಗಳಲ್ಲಿ ಬ್ಲಾಕ್ ಮಾಡ್ತೀವಿ ಅಂತ government ಹೇಳಿದೆ. ಪ್ರೈವೇಟಿಗೆ ಹೋಗಬೇಡಿ, ಇದಕ್ಕೆ ಪ್ರೈವೇಟ್ ಏಜೆನ್ಸಿಗಳಿವೆ, ಅವರೇ producer ಗಳಿಗೆ ಫೋನ್ ಮಾಡಿ ಹೇಳ್ತಾರೆ, ಸರ್ ನಿಮ್ಮ ಸಿನಿಮಾ ಪೈರಸಿ ಆಗಿದೆ, ಐವತ್ತು ಲಿಂಕ್ ಇದೆ, ನಾವು ತೆಗಿತೀವಿ, ಐದು ಲಕ್ಷ ಕೊಡಿ ಅಂತ. ಪಾಪ ಅಲ್ಲಿ ನಿರ್ಮಾಪಕ ಪುನಃ ಸಾಲ ಮಾಡಿ ಕೊಡ್ತಾನೆ, ಯಾಕೆ ಪೈರಸಿ ಆಗ ನೋ. ಇದಕ್ಕೊಂದು ಸರಿಯಾದ ಮಾರ್ಗ ಇದೆ, ಆ ಮಾರ್ಗದ ತಿಳುವಳಿಕೆನೂ ನಮ್ಮ ಇಂಡಸ್ಟ್ರಿಯಲ್ಲಿ ಇಲ್ಲ. ಅದು ಒಂದು ಆ ನಿಟ್ಟಿನಲ್ಲಿ. ಇನ್ನೊಂದು ನೋಡಿ ಸರ್, ಇದು ನಾವಿವಾಗ ಇಲ್ಲಿವರೆಗೆ ನಮ್ಮ ಹೋರಾಟದಲ್ಲಿ zero go movies, stream blasters, five five movies plus ಇದನ್ನು ಬ್ಲಾಕ್ ಮಾಡಿಸಿದ್ದೀವಿ. ಇದು ಬ್ಲಾಕ್ ಆಗಿದೆ, ಇದರಲ್ಲಿ ಸಾವಿರಗಟ್ಟಲೆ ಸಿನಿಮಾಗಳಿತ್ತು, ಇದು ಬ್ಲಾಕ್ ಆಗಿವೆ. ಒಂದು ವಿಡಿಯೋ ಪ್ರೋ ಅಂತ ಒಂದು ಆ್ಯಪ್ ಇತ್ತು, ಅದು ಬ್ಲಾಕ್ ಆಗಿವೆ. ಈ ಕ್ಯಾಸಲ್ ಅಂತ ಒಂದು ಆ್ಯಪ್ ಇತ್ತು, ಅದು ಬ್ಲಾಕ್ ಆಗಿದೆ. ಬಟ್ ತಿರುಗ ತಿರುಗ ಇದು ಮೂರನೇ ಸಲ ಓಪನ್ ಆಗಿದೆ. ಅಂದರೆ ಇದು ಡಾರ್ಕ್ ವೆಬ್ಬಲ್ಲಿ ಬರುತ್ತೆ ನೋಡಿ. ಇಲ್ಲಿ ಎಲ್ಲನೂ ಇದಕ್ಕೆ ಬೇಕಾದ ಎಲ್ಲ ಮಾಹಿತಿಗಳು ಇಲ್ಲಿವರೆಗೆ ಒಂದು ವರ್ಷದಿಂದ ಎಲ್ಲ ಮಾಹಿತಿ. ಲಾ ಆ್ಯಂಡ್ ಆರ್ಡರ್ ಅವರು ಸೂಪರ್ ಸರ್. ನಾನು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ಗೆ thanks ಹೇಳಲೇಬೇಕು. ಯಾಕೆಂದರೆ ಬಸವರಾಜ್ ಸರ್ ಇರ್ಬೋದು, ಎ ಸಿ ಪಿ ಸರ್, ಇನ್ಸ್ಪೆಕ್ಟರ್ಗಳಿರ್ಬೋದು, ಎಲ್ಲರನ್ನು ಅಂದರೆ ನಾನು ಪರ್ಸನಲಿ ತುಂಬ ಕಾಟ ಕೊಟ್ಟೆ ಅಂತ ಅನಿಸುತ್ತೆ, ಫಾಲೋ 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 ಮಾಡಿದ್ದೀನಿ. ಬಟ್ ಅವ್ರು ಎಲ್ಲಿವರೆಗೆ ಅಂತ ಹೇಳಿದ್ರೆ ಯೂಟ್ಯೂಬಲ್ಲಿ ಸಿನಿಮಾ ಬರುತ್ತೆ, ಅದರ I P address ಸಿಗುತ್ತೆ. I P address ತಗೊಂಡು ಅವರು ಹಂಟ್ ಮಾಡಿಕೊಂಡು ಹೋಗಿದ್ದಾರೆ, ಬೆಳಗಾಂ ಹತ್ರ ಒಂದು ಊರಿಗೆ ಹೋಗಿದ್ದಾರೆ, ಅಲ್ಲಿ ಯಾರೋ ದನ ಮೇಯಿಸುವವರ ಹೆಸರಲ್ಲಿದೆ ಅದು. ಅವನಂತೂ ಪೈರಸಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಅವನಿಗೆ ಎಜುಕೇಷನು ಇಲ್ಲ. ಬಟ್ ಅವನ ಅಡ್ರೆಸ್ ಪ್ರೂಫ್ ಹಿಡ್ಕೊಂಡು ಯಾವುದೋ ಒಂದು ಐ ಡಿಯಿಂದ ಅಪ್ಪ ಆಗಿದೆ. ಅಂದರೆ ಅವರು ಹೇಳ್ತಾರೆ ಸರ್ ಇಷ್ಟೇ ನಾವು ಮಾಡ್ಲಿಕ್ಕಾಗೋದು ಅಂತ. ಸೆನ್ನೆ ಹೇಳುತ್ತೆ ಸರ್ ನಾವು ನಿಮಗೆ ಇನ್ನೊಂದೇನೋ ಡೇಟಾ ಕೊಡ್ಬೋದು, ಅದರಿಂದ ಮುಂದೆ ಹೋಗೋಕ್ಕಾಗಲ್ಲ ಅಂತ. ಆದರೆ ಒಬ್ಬ ನಿರ್ಮಾಪಕ ಯಾರನ್ನು ಕೇಳಬೇಕು?
ನಾನು ಹೇಳ್ತಾ ಇರೋದು. ಆ್ಯಂಡ್ ಈಗ ಹೇಗಾಗಿದೆ, ಜಾಯಿಂಟ್ ಸೆಕ್ರೆಟರಿ ಆಫ್ ಫಿಲಮ್ಸ್ ಅವರು ಏನು ಹೇಳ್ತಾರೆ ಅಂದರೆ, ಸಂತೋಷ್ ನೀವು ತುಂಬ ಸಲ ನಿಮ್ಮ ನೀವು ಕೊಟ್ಟು ಕೊಟ್ಟು ಕಂಪ್ಲೇಂಟು ಸೈಟ್ಗಳನ್ನೆಲ್ಲ ಬ್ಲಾಕ್ ಮಾಡಿಸಿದ್ದೀವಿ, ಇನ್ನು ನೀವು ಕೊಟ್ಟರೆ ನಾವು ವರ್ಕ್ ಆಗಲ್ಲ, ನೀವು ಕೋರ್ಟ್ ಆದೇಶ ತನ್ನಿ ಅಂತ.
ಹ್ಮ್ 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 ಹ್ಮ್
ಸರ್, ನಾವು ಸಿನಿಮಾ ಮೇಕರ್ಸು ಸರ್, Director ಗಳು, ನಮ್ಮ ಬಜೆಟ್ ಒಂದು ಕಡೆ, ನಮ್ಮ ಡೈಲಿ ರುಟೀನ್ಸ್ ಒಂದು ಕಡೆ, ನಮ್ಮ ಜೀವನ ಒಂದು ಕಡೆ, ಇದ್ರ ಜೊತೆಯಲ್ಲಿ ಕೋರ್ಟು ಕಚೇರಿ ಇಲಾಖೆ ಅಂತ ಹೋದರೆ ಕಂಪ್ಲೀಟ್ ಇದರದ್ದೇ ಆಗುತ್ತೆ ಸರ್.
ಹ್ಮ್ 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 ಹೌದು.
ಆ್ಯಂಡ್ ಇದಕ್ಕೆ ಅಷ್ಟು ದುಡ್ಡು ಬೇಕು, ನಮಗೆ ವರಮಾನ ಬೇಕು.
ಹ್ಮ್ ಹ್ಮ್
ಆದ್ದರಿಂದ ನಾನು ಹೇಳೋದು, ಈ ಆರ್ಗನೈಸೇಷನ್ಸ್ ನಾವು ಸೇರುವ, ಇದಕ್ಕೆ ಯಾಕೆ ಹ್ಯೂಮನ್ ರೈಟ್ಸ್ ಅಂದರೆ ಸರ್, ಒಂದು ರೈಟ್ಸಲ್ಲಿ ಅವರು ಬರ್ತಾರೆ, ಅವರು ಒಂದು ಡಿಪಾರ್ಟ್ಮೆಂಟನ್ನು ಹ್ಯಾಂಡಲ್ ಮಾಡ್ಬೋದು, ಫಾಲೋ ಅಪ್ ಮಾಡ್ಬೋದು.
ಹ್ಮ್ ಹ್ಮ್ ಹೌದು.
ಆರ್ಗನೈಸೇಷನ್ಸ್ ಒಂದು ಹತ್ತು ಆರ್ಗನೈಸೇಷನ್ ಇದ್ದರೆ ಒಬ್ಬ ಲಾ ಆ್ಯಂಡ್ ಆರ್ಡರ್ ಮಾಡ್ಬೋದು, ಇನ್ನೊಬ್ಬರು information ಡಿಪಾರ್ಟ್ಮೆಂಟ್ ಮಾಡ್ಬೋದು, ಇನ್ನೊಬ್ಬರು ಟೆಕ್ನಿಕಲಿ ಮಾಡ್ಬೋದು.
ಹ್ಮ್ ಹ್ಮ್
ಈ ಥರ ಎಲ್ಲ ಒಬ್ಬನಿಂದ ಆಗುವ ಕೆಲಸ ಅಲ್ಲ. ಸೂಪರ್ ಸ್ಟಾರ್ಗಳು ಸೇರಬೇಕು. ದಯವಿಟ್ಟು ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡೋದು, ಎಲ್ಲ ಆ್ಯಕ್ಟ್ರುಗಳು, ಸೂಪರ್ ಸ್ಟಾರ್ಸು, ನಿರ್ದೇಶಕರು ನಮ್ದಲ್ಲ ಅಂತ ದಯವಿಟ್ಟು ಇದನ್ನು ಮಾಡಬೇಡಿ. ಯಾಕೆಂದರೆ ಸಿನಿಮಾ ಮೇಕರ್ಸು ನಮ್ಮ ಲೈಫೇ ಸಿನಿಮಾ ಮಾಡೋದು.
ಹೌದು.
ನಾವು ಸಿನಿಮಾವನ್ನೇ ನಾವು ದೇವರು, ಸಿನಿಮಾವೇ ಸೆಟ್ಟೇ ನಮ್ಮ ದೇವಸ್ಥಾನ ಅಂತ ಇರುವವರು ನಾವು. ಅಂಥದ್ರಲ್ಲಿ ನಮಗೆ ದಯವಿಟ್ಟು ದಯವಿಟ್ಟು ಇದು ನನಗೆ ಒಂದು ನನಗೆ ಲಾಸ್ಟ್ ಇಯರ್ ಆಯಿತು ಸರ್, ನನಗೆ ಈಗ ನಾನು ಸಿನಿಮಾ ಮಾಡಿಲ್ಲ ಅಂದರೆ ನಂದು ಲಾಸ್ ಆ ಪ್ರಾಫಿಟ್ ನಂದು ಮುಗ್ದೋಯ್ತು.
ಹ್ಮ್ ಹ್ಮ್
ಸಂತೋಷ್ ನಿಮಗೆ ಯಾಕೆ ಅಂತ ಕೇಳಿದರೆ ಸರ್, ಕಣ್ಣೆದುರು ಪೈರಸಿ ಆಗ್ತಿದೆ.
ಹೌದು
ಮೊನ್ನೆ ಸಿನಿಮಾ ರಿಲೀಸ್ ಆದ್ದು ಪೈರಸಿ ಆಗ್ತಿದೆ
ಹೌದು, ರಿಲೀಸ್ ಆ ಡೇನೇ ಆಗುತ್ತೆ ಸರ್.
ಸರ್. ನಾವು ಫೋನ್ ಮಾಡಿ ಅವ್ರಿಗೆ ಹೇಳ್ತೀವಿ, ಅವ್ರು ಹೇಳ್ತಾರೆ ಆಯಿತು ಸರ್ ನಾನೇನೋ ಮಾಡ್ತೀನಿ ಅಂತ. ಸರ್, ಇವರಿಗೆ information ಕೊರತೆ ಇದೆ. ಎಲ್ಲರೂ ಸೇರೋಣ, ಒಟ್ಟಿಗಾಗೋಣ. ಮತ್ತು ಮುಂದೆ ಇನ್ನೊಂದಷ್ಟು ವಿಷಯಗಳು ಏನು ಅಂತೇಳಿ ಹೇಳಿದರೆ, ಯು ಎಫ್ ಒ ಕ್ಯೂಬ್ ಅದು ಎಲ್ಲರಿಗೂ ಗೊತ್ತಿದೆ, Bengaluru ಲ್ಲಿ ಬರಬೇಕು ಅಂತ.
ಹ್ಮ್ ಹ್ಮ್
ಮಲ್ಟಿಪ್ಲೆಕ್ಸ್ ಟಿಕೆಟ್ ಇಶ್ಯೂ ಅಂದರೆ ಇದು ಟ್ರೇಡಲ್ಲಿ ಬರುತ್ತೆ.
ಹ್ಮ್
ಇದನ್ನೂ ಸರ್ಕಾರದ ಗಮನಕ್ಕೆ ತಂದರೆ, ಟ್ರೇಡಲ್ಲಿ ಬಂದರೆ, ಒಂದು ಟಿಕೆಟ್ ರೇಟು ನಿಗದಿಯಾದರೆ, ಒಂದು ಕನ್ನಡದ ಸಿನಿಮಾಗಳಿಗೆ ಒಂದು ಪ್ರೈಮ್ ಟೈಮ್ ಅಂತ ಫಿಕ್ಸ್ ಆದರೆ ತುಂಬ ತುಂಬ ಹೆಲ್ಪ್ ಆಗುತ್ತೆ.
ಹ್ಮ್ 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 ಹ್ಮ್
ಇದಲ್ಲದೆ ಕನ್ನಡ ಚಲನಚಿತ್ರ ಅಕಾಡೆಮಿ ಬಗ್ಗೆ ವೆರಿ ಸಾರಿ ಟು ಸೇ, ಈಗ ಇಲ್ಲಿ ಹೇಳ್ತಾ ಇದ್ದೀನಿ ಸರ್, ಇವತ್ತು ನೀವು ಕನ್ನಡ ಚಲನಚಿತ್ರ ಅಕಾಡೆಮಿ ವೆಬ್ಸೈಟನ್ನು ಓಪನ್ ಮಾಡಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಇದು ವಿತ್ ರೆಕಾರ್ಡ್ ಹೇಳ್ತಾ ಇದ್ದೀನಿ. ಒಂದು ವರ್ಷ ಹಿಂದೆ ಸರ್ ಅಪ್ಡೇಟ್ ಆದ ವೆಬ್ಸೈಟ್.
ಅಲ್ಲ ಸರ್, ಇವಾಗ ನೀವು ಫಿಲ್ಮ್ ಮೇಕರ್ ಕೌನ್ಸಿಲ್ ಅಂತ ಒಂದು ಸಂಸ್ಥೆಯನ್ನು ಓಪನ್ ಮಾಡಿದ್ದೀರಲ್ವಾ? ಇದು ಓಪನ್ ಮಾಡಿದ ಮೇಲೂ ಈ ಥರ ಪೈರಸಿ ಕಾಟ ಆದರೆ ಅವ್ರ ಮೇಲೆ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ತೀರಾ ನಿಮ್ಮ ಸಂಸ್ಥೆ ಕಡೆಯಿಂದ ಅಂತ?
ಹಾಂ, ಇದು ನಮ್ಮ ಸಂಸ್ಥೆ ಕಡೆಯಿಂದ ನಾವು ಸರ್ ಯಾವುದೇ ಕಾನೂನನ್ನು ನಮ್ಮ ಸಂಸ್ಥೆ ಕೈಗೆತ್ತಿಕೊಳ್ಳೋದಿಲ್ಲ ಅಥವಾ ನಮಗೆ ಯಾವುದೇ ಅಧಿಕಾರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಇವಾಗ ಅವರಿಗೆ ಗೈಡ್ ಮಾಡ್ತೇವೆ.
ಹ್ಮ್ ಹ್ಮ್ information ಕೊಡ್ತೀರಾ?
It is absolutely free. ನಾವು information ಕೊಡ್ತೀವಿ, ನಾವು ಸೆನ್ಸರ್ ಬೋರ್ಡ್ ಆರ್ ಒನಿಗೂ ಹೇಳ್ತೀವಿ, ಇಲ್ಲ ನಾವು ಅವರಿಗೆ ಪೊಲೀಸ್ ಇಲಾಖೆಗಳಿಗೆ ಹೇಳ್ತೀವಿ ಸರ್ ಹಿಂಗೆ ಹೋಗಿ ಅಂತ.
ಹ್ಮ್ ಹ್ಮ್
ಆಲ್ರೆಡಿ ನಾವು ಜಾಯಿಂಟ್ ಕಮಿಷನ್ ಡೆಲ್ಲಿಯಲ್ಲಿ ಕಾಂಟ್ಯಾಕ್ಟ್ ಇರೋದ್ರಿಂದ ಇಂಥ ಸಿನಿಮಾ ಇದೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇದೆಲ್ಲ ಒಂದು ಸಪೋರ್ಟಿವ್ ಸರ್ವೀಸ್ ಅಷ್ಟೇ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಬೇರೆ ನಮ್ಮ ಕಾನೂನಾಗಿ ನಮಗೆ ಇವಾಗ ಯಾವುದೇ ನಮಗೆ ಹಕ್ಕು ಇಲ್ಲ, ಅಥವಾ ನಾವು ಕಾನೂನನ್ನು ಕೈಗೆ ತಗೊಳ್ಳಿಕ್ಕೂ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಇದನ್ನು ಫಿಲಮ್ ಮೇಕರ್ಸ್ಗೆ ಗೈಡ್ ಮಾಡ್ತೇವೆ, ಅಥವಾ ಸ್ಟೇಜಲ್ಲೇ ಫಸ್ಟ್ ಸ್ಟೇಜಲ್ಲಿ ಇದನ್ನು ಹೇಗೆ ಮಾಡ್ಬೋದು, ವಾಟರ್ ಮಾರ್ಕ್ ಹಾಕ್ಬೋದು, ಎಲ್ಲನೂ It's basic.
ಹ್ಮ್ ಓಕೆ.
ಇದು ಹಂಗೆ ಹೇಳ್ತಿದ್ದೆ ನಾನು ಅಕಾಡೆಮಿ ಬಗ್ಗೆ. ಸರ್, ನೀವು ಇವಾಗ ವೆಬ್ಸೈಟ್ ನೋಡಿದರೆ ಅದರಲ್ಲಿ ಇನ್ನೂ ನಮ್ಮ ಶ್ರೀಯುತ ಬೊಮ್ಮಾಯಿ ಅವರೇ ಇದ್ದಾರೆ ಸಿ ಎಮ್ ಆಗಿ.
ಸರ್ ದಯವಿಟ್ಟು ದಯವಿಟ್ಟು ಇದನ್ನು information ಡಿಪಾರ್ಟ್ಮೆಂಟಿಗೂ ತಿಳಿಸಿ, ವಾರ್ತಾ ಇಲಾಖೆಗೆ ತಿಳಿಸಿ. karnataka ಚಲನಚಿತ್ರ ಅಕಾಡೆಮಿ ಸಾಧು ಕೋಕಿಲ ಅವರು ಇವಾಗ ಅಧ್ಯಕ್ಷರಿದ್ದಾರೆ ಸರ್. ಅದರ ವೆಬ್ಸೈಟಲ್ಲಿ ಇನ್ನೂ ಹೋಮ್ ಪೇಜಲ್ಲಿ ಬೊಮ್ಮಾಯಿ ಅವರಿದ್ದಾರೆ ಸರ್.
ಹ್ಮ್. ಹ್ಮ್.
ತಪ್ಪಿಲ್ಲ ನಾನು ಹೇಳ್ತಾ ಇರೋದು, ಬಟ್ ಈಗಿನ ಮುಖ್ಯಮಂತ್ರಿಗಳು ಯಾರು ಅಪ್ಡೇಟ್ ಆಗಿಲ್ಲ ಇನ್ನೂ.
ಅಪ್ಡೇಟ್ ಆಗಿ. ಹಾಂ ಹಾಂ.
ಅವರ ಎಲ್ಲ ಸೋಷಿಯಲ್ ಮೀಡಿಯಾಗಳು ಫಿಫ್ಟಿ, ಈಗ ಹೊಸ ಸೋಷಿಯಲ್ media ಇದೆ, ಪೇಜ್ ಡೈಲಿ ಮಾಡ್ಬೋದು, ಅರ್ಧ ಗಂಟೆಗೊಂದು ಮಾಡ್ಬೋದು.
ಹ್ಮ್ ಹ್ಮ್. ಹ್ಮ್.
ಬಟ್ ಅದರಿಂದ ಲಿಂಕ್ ಆಗುವ page fifteenth Bengaluru international film fest ಇದೆ, ಇವತ್ತಿಂದ ಸಿಕ್ಸ್ಟೀನ್ತ್ ಶುರುವಾಗಿದೆ ಸರ್.
ಹ್ಮ್ ಹ್ಮ್. ಹೌದು.
ಈ ಥರ ಒಂದು ಕ ಸರ್ಕಾರದ ಸಂಸ್ಥೆ, ಚಲನಚಿತ್ರ ರಂಗಕ್ಕೆ ಸೀಮಿತ ಆಗಿರುವ ಸಂಸ್ಥೆಯಲ್ಲಿ ಒಂದು ವರ್ಷದಿಂದ ಅಪ್ಡೇಟ್ ಇಲ್ಲ ಅಂತ ಹೇಳಿ ಹೇಳಿದರೆ ಏನು ಹೇಳೋದು ಸರ್? ಇಪ್ಪತ್ತೈದು ಮೇಲ್ ಮಾಡಿದ್ದೀನಿ, ಇಪ್ಪತ್ತ ಒಂದು ಮೇಲ್ ಮಾಡಿದ್ದೀನಿ, ಒಂದು ಇಮೇಲ್ ಬರಲ್ಲ, ರಿಪ್ಲೈ ಬರಲ್ಲ, ಎಷ್ಟೋ ಬೌನ್ಸ್ ಆಗುತ್ತೆ.
ಹ್ಮ್. ಹ್ಮ್.
ಒಬ್ಬ ನಿರ್ಮಾಪಕನಾಗಿ ನಾನು ಹತ್ತು ನಿರ್ಮಾಪಕರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಚಿತ್ರರಂಗ ತುಂಬ ಪ್ರೀತಿಯಲ್ಲಿ ಬರ್ತೇವೆ, ತುಂಬ ಬೆಳೆದಿದೆ, ನಾವಿನ್ನು ನಮ್ಮ ಒಂದು ಸೇವೆ ಮಾಡುವ, ಬೆಳೆಸುವ, ನಮಗೆ ನಿರ್ಮಾಪಕನಿಗೊಂದು ಎರಡು ರೂಪಾಯಿ ಸಿಗಲಿ, ಲಾಭ ಸಿಗಲಿ ಅಂತ ತುಂಬ ಆಸೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಅಟ್ಲೀಸ್ಟ್ ಹಾಕಿದ್ದಕ್ಕೆ, ಬಂಡವಾಳ ಹಾಕಿದ್ದಕ್ಕೆ ಟ್ರೇಡನ್ನು ಕನ್ಸಿಡರ್ ಮಾಡಿದರೆ ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಬರಲಿ ಅಂತ ಹೇಳ್ತಾ ಇಂಥದ್ದೆಲ್ಲ ಒಂದು ನಿಲುವುಗಳು ಸರ್, ಒಂದು ಮೊದಲ ಹೆಜ್ಜೆ.
ಹ್ಮ್. ಓಕೆ ಸರ್. ಅಂದರೆ ಈ ಥರದ್ದೊಂದು ಸಂಸ್ಥೆ ನೀವು ಸ್ಟಾರ್ಟ್ ಮಾಡ್ಬೇಕಂದ್ರೆ ಒಂದಿಷ್ಟು ಸಪೋರ್ಟ್ ಬೇಕಾಗುತ್ತೆ.
ಹೌದು,
ಅಂದರೆ ನಮ್ಮ ಇರೋಲ್ಲಂತ ನಮ್ಮಲ್ಲಿ ಇರುವಂಥ ಸೂಪರ್ ಸ್ಟಾರ್ಗಳ ಸಪೋರ್ಟು, ನೀವು ಅವ್ರನ್ನ ಏನಾದ್ರು ಅಪ್ರೋಚ್ ಮಾಡೋದು, ಈ ಥರದ್ದೊಂದು ಸಂಸ್ಥೆ ನಾನು ಹುಟ್ಟಾಕ್ತಾ ಇದ್ದೀನಿ, ಇದರಿಂದ ಈ ಥರದ್ದೆಲ್ಲ ಸಮಸ್ಯೆಯನ್ನು ಪರಿಹಾರ ಮಾಡಬಹುದು, ಅದು ಅವ್ರ ಗಮನಕ್ಕೆ ನೀವೇನಾದರೂ ತಂದಿದ್ದೀರಾ ಅಂದರೆ ತರುವಂಥ ಪ್ರಯತ್ನ ಏನಾದರೂ ಮಾಡಿದ್ದೀರಾ ಏನು ಅಂತ?
ಹಾಂ. ಅಂದರೆ ನಾನು ಹೇಳೋದು ನಮ್ಮಲ್ಲಿ ಒಂದು ಕಮ್ಯುನಿಕೇಷನ್ ಗ್ಯಾಪ್ ಇದೆ.
ಹ್ಮ್.
ಯಾಕೆಂದರೆ ಈಗ ನಾವು ಸೂಪರ್ ಸ್ಟಾರ್ಗಳನ್ನು ರೀಚ್ ಮಾಡಬೇಕು ಅಂತ ತುಂಬ ಪ್ರಯತ್ನ ಮಾಡ್ತೀವಿ, ಯಾವ ಯಾವ ಕಾರಣಗಳಿಂದ ರೀಚ್ ಆಗಕ್ಕಾಗಲ್ಲ.
ಹ್ಮ್. ಹ್ಮ್ ಹ್ಮ್.
ಅದು ಅವರ ಪಿ ಆರ್ ಇರ್ಬೋದು, ಇಲ್ಲ ಅವರ ಪರ್ಸನಲ್ ಮ್ಯಾನೇಜರ್ಸ್ ಇರ್ಬೋದು, ಇಲ್ಲ ಇದನ್ನು ಹಂಡ್ರೆಡ್ ಪರ್ಸೆಂಟ್ ನಾವು ಎಷ್ಟೋ ಈಗ FMC ಸ ಈಗ ಇವತ್ತು ಅಫಿಷಿಯಲಿ ಅನೌನ್ಸ್ ಮಾಡಿದ್ದೀವಿ.
ಹ್ಮ್. ಹ್ಮ್.
ಕಳೆದ ಆರು ತಿಂಗಳಿಂದ ವೆಬ್ಸೈಟ್ ಇದು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆ್ಯಕ್ಟಿವ್ ಇದ್ದೇವೆ. Film maker council ಫ್ರೀ ಉಚಿತವಾಗಿ ಸಿನಿಮಾ ಪ್ರಮೋಷನ್ ಮಾಡ್ತಾ ಇದ್ದೇವೆ ತಿಳ್ಕೊಳ್ಳಿ, ಆ್ಯಂಡ್ ಉಚಿತವಾಗಿ ಸಿನಿಮಾದ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ, ಹೊಸ ಸಿನಿಮಾಗಳನ್ನು ಪ್ರಮೋಟ್ ಮಾಡ್ತಾ ಇದ್ದೀವಿ.
ಹ್ಮ್.
ಬಟ್ ಇದನ್ನು ನಾವು ಟ್ಯಾಗ್ ಮಾಡ್ತೀವಿ, ಆ ಟ್ಯಾಗನ್ನು ಅವರ ಯಾರೋ ಮ್ಯಾನೇಜರ್ಗಳು ಪರ್ಸನಲ್ ಪಿ ಆರ್ ಮಾಡಿದರೆ ಅವ್ರಿಗೆ ಅವರು ಇನ್ಫಾರ್ಮ್ ಮಾಡಲ್ಲ ಅಂತ ಅನಿಸುತ್ತೆ.
ಹ್ಮ್ ಹ್ಮ್.
ದಯವಿಟ್ಟು ದಯವಿಟ್ಟು ನಮ್ಮ ಮುಂದಿನ ನಿಲುವುಗಳಲ್ಲಿ ಹಂಡ್ರೆಡ್ ಪರ್ಸೆಂಟು, ಯಾಕೆಂದರೆ ಸ್ಟಾರ್ಗಳನ್ನು ನಾವು ಸ್ಟಾರ್ ಥರ ನೋಡ್ತೀವಿ, ಅವ್ರು ಹೇಳಿದರೆ ಅದಕ್ಕೆ ಬೇರೆ ಒಂದು ಆ ಒಂದು ಬೇರೆ ನಾವಿಲ್ಲಿ ಬಡ್ಕೊಳ್ಳೋದಕ್ಕೂ ಅವರೊಂದು ಎಸ್ ನಾವು ನಿಮ್ಮ ಜೊತೆ ಇದ್ದೇವೆ ಅಂತ ಹೇಳೋದಕ್ಕೂ ಬೇರೆ ಒಂದು ರೀತಿಯ ಸಪೋರ್ಟ್ ಅದು. ಅದು ನಾನು ಹಂಡ್ರೆಡ್ ಪರ್ಸೆಂಟ್ ಆಶಿಸ್ತಾನೆ ಏನು ಅಂತ ಹೇಳಿ ಹೇಳಿದರೆ, ಸೂಪರ್ ಸ್ಟಾರ್ಗಳು ದಯವಿಟ್ಟು ಕೈ ಜೋಡಿಸಿ, ಒಳ್ಳೆ ಪ್ರೊಡಕ್ಷನ್ ಹೌಸ್ಗಳು ಕೈ ಜೋಡಿಸಿ, ಡೈರೆಕ್ಟರ್ಗಳು ಕೈ ಜೋಡಿಸಿ ಅಂತ. ಅಂದರೆ ಇವತ್ತು ನಿರ್ದೇಶಕರ ಸಂಘದ ಅಧ್ಯಕ್ಷರೇ ಇದ್ದರು, ಯಾಕೆ ಸರ್ ಒಗ್ಗೂಡುವ ಅಂತೇಳಿಯೇ ಇದು ಕಾರ್ಯಕ್ರಮ. ಸರ್ ನಾನು ಅಕಾಡೆಮಿಯನ್ನಿರ್ಬೋದು, ಚಲನಚಿತ್ರ ನಮ್ಮ ಚೇಂಬರನ್ನಿರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಸೇರಿ ಕೆಲಸ ಮಾಡುವ ಅಂತ ಹೇಳೋದು sir.
Okay sir, ಒಂದು ಒಳ್ಳೆ ಉದ್ದೇಶದಿಂದ ಒಂದು ಸಂಸ್ಥೆಯನ್ನು ತೆಗೆದಿದ್ದೀರಾ. ನೀವು ಅಂದ್ಕೊಂಡಿರ್ತೀರ ಒಂದು ಇದನ್ನೆಲ್ಲ ಸಮಸ್ಯೆನ ಆ, ತಡೆಗಟ್ಟಬೇಕಂತ. ನೀವು ಅಂದ್ಕೊಂಡಿದ್ದೆಲ್ಲ ಆಗಲಿ ಅಂತ ನಮ್ಮ ಕಡೆಯಿಂದ ಒಂದು ಆಶಿಸ್ತೀನಿ.
Thank you, thanks a lot. ಇದು ಯಾವುದೇ ಒಂದು karnataka ದಲ್ಲಿ ಕನ್ನಡ ಚಿತ್ರರಂಗ ಸಾಕಷ್ಟು ದೊಡ್ಡ ದೊಡ್ಡವರು, ಹಿರಿಯರು ಎಲ್ಲರೂ, ನಾನು ನಾವೆಲ್ಲ ಇನ್ನೂ ಸಣ್ಣ ಒಂದು ಪರ್ಸೆಂಟ್ ಇದರಲ್ಲಿ ಅಚೀವ್ ಮಾಡಿಲ್ಲ, ಕೆಲಸನೂ ಮಾಡ್ತಾ ಇದ್ದೀವಿ ಅಷ್ಟೇ ಹತ್ತು ಹದಿನೈದು ವರ್ಷದಿಂದ. ತುಂಬ ತಿಳಿದವರಿದ್ದೀರಿ, ದೊಡ್ಡವರಿದ್ದೀರಿ. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಪೈರಸಿ ಅಂತೇಳಿ ಹೇಳುವ ಒಂದು ಪಿಡುಗನ್ನು ಆದಷ್ಟು ಬೇಗ ನಿವಾರಣೆ ಮಾಡಲಿಕ್ಕೆ, ಡೆಮಾಲಿಷ್ ಮಾಡಲಿಕ್ಕೆ ಎಲ್ಲರೂ ಸೇರೋಣ. ನಮ್ಮ ಕೈಲಾದ information, ನಾಲೆಜ್ ನಾವು ಹಂಚಿಕೊಳ್ತೀವಿ. ನಿಮ್ಮ ಸಂಘ ಸಂಸ್ಥೆಗಳಿಂದನೂ ಒಂದು ಪ್ರೋಗ್ರಾಮ್ಗಳು ಬರಲಿ, ನಾವು ಸೇರ್ತೀವಿ, ನಮ್ಮ ಜೊತೆ ಕೈ ಜೋಡಿಸಿ ಅಂತ ಕೇಳ್ಕೊಳ್ತೀನಿ sir.
Thank you.
Thanks a lot.